ನಮಸ್ಕಾರ ಸ್ನೇಹಿತರೆ, ಹೈಸ್ಕೂಲ್ಗೆ ಸ್ವಾಗತ. ಈಗ ಲಾಸ್ಟ್ ಮಂತ್ ರಿಲೀಸ್ ಆಗಿರುವಂತಹ UI ಸಿನಿಮಾವನ್ನು ನಾವೆಲ್ಲರೂ ನೋಡಿರ್ತೀವಿ, ಟ್ರೈಲರ್ನ ನೋಡಿರ್ತೀವಿ ಅಟ್ಲೀಸ್ಟ್. ಅದರಲ್ಲಿ ಒಂದು ಕ್ಲಿಪ್ ಬರುತ್ತೆ.
ಎಂತೆಂಥ ವೆಪನ್ಸ್ನ ಖರೀದಿ ಮಾಡಿದ್ದಾರೆ. ನಾವು ತುಂಬಾ ಸೇಫ್ ಆಗಿದ್ದೀವಿ ಬ್ರೋ.
ಪರ್ಟಿಕ್ಯುಲರಾಗಿ ಈ ಒಂದು ಕ್ಲಿಪ್ನ ಬಗ್ಗೆ ನಾನು ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. Because ಈ ಒಂದು ಕ್ಲಿಪ್ಪನ್ನು ಬೇರೆ ಬೇರೆಯವರು ಬೇರೆ ಬೇರೆ ಥರ ಅರ್ಥ ಮಾಡ್ಕೋತಾ ಇದ್ದಾರೆ. ಇದರಲ್ಲಿ ಎರಡು ಮೂರು ಅರ್ಥವನ್ನು ನಾವು ಕಾಣ್ಬೋದು. ಮೊದಲನೇದಾಗಿ ಒಂದು ವೈಡ್ ಆ್ಯಂಗಲಲ್ಲಿ ಶಾರ್ಟನ್ನು ತೆಗಿತಾರೆ, ಎಲ್ಲ ಏನೇನೆಲ್ಲ ಇರುತ್ತೋ ಅದೆಲ್ಲ ಸರ್ವನಾಶ ಆಗಿ ಹೋಗಿರುತ್ತೆ. ಆ ಒಂದು ಜನದ ವ್ಯವಸ್ಥೆನೂ ಕೂಡ ಅವ್ಯವಸ್ಥೆ ಆಗಿಬಿಟ್ಟಿರುತ್ತೆ. ಸೊ ಆದ್ರೂ ಕೂಡ ಅವರು ಟೆಕ್ನಾಲಜಿಲಿ ಮುಳುಗೋಗಿರ್ತಾರೆ, ದೊಡ್ಡ ದೊಡ್ಡ ಸ್ಕ್ರೀನ್ಗಳನ್ನು ಬಿಟ್ಕೊಂಡಿರ್ತಾರೆ. Because publicity ಬೇಕಲ್ಲ, ರಾಜಕೀಯದವರಿಗೆ ಪಬ್ಲಿಸಿಟಿ ಬೇಕು, ಹಾಗಾಗಿ ದೊಡ್ಡ ದೊಡ್ಡ ಸ್ಕ್ರೀನ್ಗಳನ್ನು ಅರೇಂಜ್ ಮಾಡಿರ್ತಾರೆ. ಅಲ್ಲಿ ನ್ಯೂಸ್ ಬರುತ್ತೆ, ನಾವು ಒಂದು ದೊಡ್ಡ ದೊಡ್ಡ ವೆಪನ್ಸ್ಗಳನ್ನು ಖರೀದಿ ಮಾಡ್ತಾ ಇದ್ದೀವಿ ಅಂತ. ಸೊ ಅದಕ್ಕೆ ಜನ ಖುಷಿ ಆಗ್ತಾರೆ. ಅಂದರೆ ಅವ್ರು ಹೇಳ್ತಾರೆ, ಓ ನಾವು ತುಂಬ ಸೇಫ್ ಆಗಿದ್ದೀವಿ ಬ್ರೋ ಅಂತ. ಅಂದರೆ ಈ ಒಂದು ಕ್ಲಿಪ್ಪು ಎಲ್ಲ ಈ ಒಂದು ಶಾರ್ಟಲ್ಲಿ ಎಲ್ಲನೂ ಕೂಡ ನೆಲಸಮ ಆಗಿ ಹೋಗಿದೆ, ಏನು ಸರಿ ಇಲ್ಲ ಅಲ್ಲಿ, ಎಲ್ಲ ಅವ್ಯವಸ್ಥೆ, ಸಿಕ್ಕಾಪಟ್ಟೆ ಅವ್ಯವಸ್ಥೆ ಇದೆ. ಆದ್ರೂ ಕೂಡ ವೆಪನ್ಸ್ ಖರೀದಿ ಮಾಡ್ತಿದ್ದೀನಿ ಅಂತ ನ್ಯೂಸ್ ಬರುವಾಗ ಇದರ ಒಂದರ್ಥ, ಇನ್ನು ಏನನ್ನು ಹಾಳು ಮಾಡೋದಕ್ಕೋಸ್ಕರ ವೆಪನ್ಸ್ ಬೇಕು? ಎಲ್ಲನೂ ಹಾಳು ಮಾಡಿದ್ದಾಯಿತು. ಒಂದನೇದಾಗಿ ವೆಪನ್ಸನ್ನು ನಾವು ತಗೊಳ್ಳೋದು ಶತ್ರು ರಾಷ್ಟ್ರದವರು ನಮ್ಮ ದೇಶನ ಹಾಳು ಮಾಡೋಕ್ಕೆ ಅಂತ ಬಂದರೆ ಅದಕ್ಕೆ ವಿರುದ್ಧವಾಗಿ ಅಗೇನೆಸ್ಟ್ ಆಗಿ ನಾವು ಉಪಯೋಗಿಸೋದಕ್ಕೆ ಅಂತ ವೆಪನ್ಸನ್ನು ತಂದು ಇಟ್ಕೋತೀವಿ. ಬಟ್ ಇಲ್ಲೆಲ್ಲನೂ ಹಾಳಾಗಿ ಹೋಗಿರುವಾಗ ಇನ್ನು ಯಾರು ಬಂದು ಏನು ಹಾಳು ಮಾಡೋದಕ್ಕೆ ಸಾಧ್ಯ? ಯಾರು ಒಬ್ರು ನಮ್ಮ ದೇಶಕ್ಕೆ ನುಗ್ಗಬೇಕು ಅಂದರೆ, ಯಾರು ಒಬ್ರು ನಮ್ಮ ದೇಶಕ್ಕೆ ಬರಬೇಕು ಅಂದರೆ ಅಲ್ಲಿ ಏನಾದ್ರು ಚೆನ್ನಾಗಿರೋದು ಇರಬೇಕಲ್ಲ, ಅದನ್ನು ತೊಗೊಂಡು ಹೋಗೋದಕ್ಕೆ, ಅದನ್ನು ಕದ್ಕೊಂಡು ಹೋಗೋದಕ್ಕೆ ಬರಬೇಕೇ ಹೊರತಾಗಿ ಎಲ್ಲ ನಾಶ ಆಗಿರೋ ದೇಶಕ್ಕೆ ಯಾರು ಬರೋದಕ್ಕೆ ಸಾಧ್ಯ? ಹಾಗಾಗಿ ವೆಪನ್ಸ್ ಡೀಲಿಂಗ್ ಅನ್ನೋದು ಒಂದು ಹಾಸ್ಯಾಸ್ಪದ, ಒಂದು ಸರ್ಕ್ಯಾಸ್ಟಿಕ್ ಆಗಿ ಅವರು ಅದನ್ನು ಬರೆದಿದ್ದಾರೆ. ಸೊ ಇದು ಒಂದು ಪರ್ಸ್ಪೆಕ್ಟಿವ್ ನಿರ್ದೇಶಕರದ್ದು ಇರ್ಬೋದು ಅಂತ ನನ್ನ ಅನಿಸಿಕೆ. ಆದರೆ ಇದನ್ನು ಜನ ಹೇಗೆ ತಗೊಳ್ತಿದ್ದಾರೆ ಅಂದರೆ, ನಾವು ರೆಗ್ಯುಲರ್ ಆಗಿ ಪೇಪರಲ್ಲಿ ನ್ಯೂಸಲ್ಲಿ ನೋಡ್ತಾ ಇರ್ತೀವಿ, ಕೇಂದ್ರ ಸರ್ಕಾರದಿಂದ ಸುಮಾರು ವೆಪನ್ಸ್ಗಳ ಡೀಲಿಂಗ್ ನಡೀತಾ ಇದೆ, ಬೇರೆ ಬೇರೆ ದೇಶಗಳ ಜೊತೆ ವೆಪನ್ಸ್ ಡೀಲಿಂಗು, ಕಮಿಟ್ಮೆಂಟ್ಗಳು, ಮೆಮೊರಂಡಮ್ಗಳೆಲ್ಲ ಸೈನ್ ಆಗ್ತಾ ಇದ್ದಾವೆ. ಸೊ ಆ ಒಂದು ಕಾಲಘಟ್ಟ ಏನು ಸಿನಿಮಾದಲ್ಲಿ ತೋರಿಸಿರೋದು ಎಲ್ಲನೂ ಕೂಡ ನಾಶ ಹೊಂದಿದಾಗ ಆಗಿರುವಂಥ ಬರುವಂತಹ ಆ ಒಂದು ಡೈಲಾಗನ್ನು ಇವತ್ತಿನ ಕಾಲಘಟ್ಟಕ್ಕೆ ಅನುಸರಿಸ್ಕೊಂಡು ಸುಮಾರು ಜನ ನೋಡಪ್ಪ ಅಲ್ಲಿ ಅಷ್ಟು ಲಕ್ಷ ಕೋಟಿ ಹೂಡಿಕೆ ಮಾಡಿ ಅಷ್ಟು ವೆಪನ್ಸನ್ನು ತೊಗೊಂಡ್ರಂತೆ, ಅದ್ರ ಬದಲು ಜನಕ್ಕೆ ಕೊಟ್ಟಿದ್ದರೆ ಜನ ಜೀವನ ಶೈಲಿನೇ ಚೆನ್ನಾಗಾಗಿರೋದು, ಎಷ್ಟೋ ಜನ ಬಡ ಜನ ಇದ್ದಾರೆ ನಮ್ಮಲ್ಲಿ, ಅವ್ರನ್ನೇ ನಾವು ಸುಧಾರಿಸ್ಬೋದಿತ್ತು, ಅಷ್ಟೊಂದು ಲಕ್ಷ ಕೋಟಿ ಕೊಟ್ಟು ನಾವು ವೆಪನ್ಸನ್ನು ಖರೀದಿ ಯಾಕೆ ಮಾಡಬೇಕಿತ್ತು, ಇದೆಲ್ಲ ತುಂಬ ವೇಸ್ಟ್ ಇದು ಅನ್ನೋ ಥರ ಮಾತಾಡ್ತಾಯಿದ್ರು. ಸೊ ಅದನ್ನೆಲ್ಲ ಕೇಳಿಸ್ಕೊಂಡಾಗ ಈ ವಿಡಿಯೋ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಆ ಒಂದು ಸಿನಿಮಾದಲ್ಲಿ, ಸಿನಿಮಾ ಅಂದರೆ ಫಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಅಲ್ಲಿಗೆ ಹೋಗೋದು, ನಾವು ಎಲ್ಲನೂ ಕೂಡ ಮೆಸೇಜ್ ಓರಿಯೆಂಟೆಡ್ ಆಗಿ ನಾವೆಲ್ಲ ರಿಯಲಿಸ್ಟಿಕ್ ಆಗಿ ಇಡ್ತೀವಿ ಅಂದರೆ ಸಿನಿಮಾಗೆ ಜನ ಬರೋದಿಲ್ಲ. Because ಎಲ್ಲರೂ ಕೂಡ ಅವರ ಒಂದು ಡೈಲಿ ಲೈಫಲ್ಲಿ ಇದನ್ನೆಲ್ಲ ನೋಡ್ತಾನೆ ಇರ್ತಾರೆ, ಇದೊಂದು ರೊಟೀನ್ ಕಾನ್ಸೆಪ್ಟ್ಗಳು. ಸೊ ಅದನ್ನು ಸಿನಿಮಾದಲ್ಲೂ ತೋರಿಸಿದ್ರೆ ಜನ ಬರೋಲ್ಲ. ಸೊ ಎಂಟರ್ಟೈನ್ಮೆಂಟ್ಗೋಸ್ಕರ ಏನೇನು ಬೇಕೋ ಅದನ್ನೆಲ್ಲ ಮಾಡಿರ್ತಾರೆ. ಆವಾಗ ಇಲ್ಲಾಜಿಕಲ್ ಪಾಯಿಂಟ್ಸು ಇರುತ್ತೆ, ಕುಕ್ಕಡಪ್ ಈವೆಂಟ್ಗಳು ಇರುತ್ತೆ. ಸೊ ಹೀಗೆ ಬೇಡದೇ ಇರೋದು, ಬೇಕೇ ಇರೋದು ಎಲ್ಲನೂ ಸೇರಿ ಒಂದು ಮಸಾಲೆ ಹಾಕೋದಕ್ಕೆ ಸಿನಿಮಾವನ್ನು ಮಾಡಿರ್ತಾರೆ. ಅಬ್ವಿಯಸ್ಲಿ ಅದು ಹಾಗೆ ಮಾಡಬೇಕು ಕೂಡ.
ಪ್ರಾಪಂಚಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧಗಳು ಅನ್ನೋದು ಹೇಗೆ ನಡೀತಿದೆ ಗೊತ್ತಾ? ಯಾರ ಹತ್ರ ಹೈಯೆಸ್ಟ್ ವೆಪನ್ಸ್ಗಳಿದ್ದಾವೆ, ಯಾರು ವೆಪನ್ಸ್ಗಳಲ್ಲಿ ತುಂಬ ಮುಂದುವರೆದಿದ್ದಾರೆ, ಯಾರ್ಯಾರು ಟೆಕ್ನಾಲಜಿಯನ್ನು ಉಪಯೋಗಿಸಿ ವೆಪನ್ಗಳನ್ನು ರೆಡಿ ಮಾಡ್ತಿದ್ದಾರೆ, ಅಂಥ ದೇಶದ ತಂಟೆಗೆ ಯಾರೂ ಹೋಗೋದಿಲ್ಲ. Because ಯಾರೊಬ್ಬ ಬಲಯುತವಾಗಿರುವಂಥವ್ನು ಇರ್ತಾನೋ, ಬಲ ಇರೋನು ಇರ್ತಾನೋ ಅಂಥವನ್ನ ಯಾರು ಟಚ್ ಮಾಡೋದಕ್ಕೆ ಹೋಗಲ್ಲ. ಅವನ ಜೊತೆ ಇವ್ರು ಜಗಳ ಮಾಡಿದಾಗ ಅವ್ನು ಸೋಲ್ತಾನೋ ಇವ್ರು ಸೋಲ್ತಾರೋ ಅದೆಲ್ಲ ಸೆಕೆಂಡರಿ. ಬಟ್ ಅವ್ನು ಬಲ ಇದ್ದಾನೆ ನೋಡೋದಕ್ಕೆ ಅವ್ನು ಬಲವಾಗಿ ಕಂಡ ಅಂದರೆ ಅವನ ಜೊತೆ ಯುದ್ಧನೇ ಮಾಡೋದಿಲ್ಲ ಯಾರೂ. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೋಲ್ಡ್ ವಾರ್ ಅನ್ನೋದು ಪ್ರತಿದಿನ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರೂ ಕೂಡ ಲಾಂಗ್ ಟೈಮಲ್ಲಿ ಶತ್ರುಗಳು ಅಲ್ಲ, ಮಿತ್ರರು ಅಲ್ಲ. ಅವರವರ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಅವರು ಮಾಡೇ ಮಾಡ್ತಿರ್ತಾರೆ. ಸೊ ಆವಾಗ ಯಾವಾಗ ಯಾವ ದೇಶಕ್ಕೆ ಯಾವತ್ತು ತಿಕ್ಲು ಹಿಡಿಯುತ್ತೋ ಗೊತ್ತಿಲ್ಲ, ಯಾವಾಗ ಯಾರ ಮೇಲೆ ಯಾರು ಯುದ್ಧ ಸಾರ್ತಾರೋ ಗೊತ್ತಿಲ್ಲ. ಈಗ ನಾವೆಲ್ಲ ಪ್ರಾಪಂಚಿಕವಾಗಿ ಯುದ್ಧಗಳನ್ನು ನೋಡ್ತಾನೆ ಇರ್ತೀವಿ. ಆ ಯುದ್ಧಕ್ಕೆ ಪರ್ಫೆಕ್ಟಾಗಿ ಒಂದು ಕಾರಣ ಅನ್ನೋದೇ ಇರೋದಿಲ್ಲ. ಸುಮ್ಮನೆ ಅವ್ರು ಏನೇನೋ ಒಂದು ಕಾರಣ ಕೊಟ್ಕೊಂಡು ಹೋಗ್ತಾರೆ. ಯಾಕಂದರೆ ಯುದ್ಧ ಏನೋ ಒಂದು ಬಾಂಬ್ ಏನೋ ಒಂದು ಹಾಳು ಮಾಡಿರ್ತಾರೆ, ಅದಕ್ಕೊಂದು ಕಾರಣ ಕೇಳಿದಾಗ ಕೊಡಲೇಬೇಕು, ಕೊಡ್ತಾರೆ. ಅಷ್ಟು ಬಿಟ್ಟರೆ ಒಂದು ಪರ್ಟಿಕ್ಯುಲರಾಗಿ ಒಂದು ಕಾರಣ ಅನ್ನೋದು ಇಲ್ಲವೇ ಇಲ್ಲ ಯಾವ ದೇಶಕ್ಕೆ ಯಾವ ದೇಶದ ಮೇಲೆ ಹೋಗೋದಕ್ಕೂ ಕೂಡ. ನಮ್ಮ ಭಾರತದ ಸುತ್ತಮುತ್ತ ಬರೀ ಶತ್ರುಗಳೇ ತುಂಬಿರುವಂತಹ ಏಕೈಕ ಭೂಮಿ ನಮ್ಮದು. ಅಕ್ಕಪಕ್ಕ ಎಲ್ಲ ಶತ್ರು ರಾಷ್ಟ್ರದವರು ಇದ್ದಾರೆ, ಪ್ರಬಲವಾಗಿರೋರು ಇದ್ದಾರೆ, ಡಮ್ಮಿ ಪೀಸ್ಗಳು ಇದ್ದಾರೆ. ಬಟ್ ಸ್ಟಿಲ್ ಇವತ್ತು ಹೆಂಗಿದೆ ಅಂದರೆ, ಈ ಪಕ್ಕದ ರಾಷ್ಟ್ರ ಯಾವುದೋ ಒಂದು ವೆಪನನ್ನು, ತುಂಬ ಸ್ಟ್ರಾಂಗೆಸ್ಟ್ ವೆಪನನ್ನು ಖರೀದಿ ಮಾಡ್ತು ಅಂದರೆ ಅನಿವಾರ್ಯವಾಗಿ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಅವನ್ನ ಅಳವಡಿಸ್ಕೊಳ್ಳೇಬೇಕು ಅಂಥ ಅನಿವಾರ್ಯತೆಗೆ ಬಂದ್ಬಿಟ್ಟಿದೆ. Because ಅವನೊಂದು ತುಂಬ ಸ್ಟ್ರಾಂಗೆಸ್ಟ್ ವೆಪನನ್ನು, ಈಗ ಉದಾಹರಣೆಗೆ ಪಾಕಿಸ್ತಾನ ಒಂದು ಒಳ್ಳೆ ಸ್ಟ್ರಾಂಗೆಸ್ಟ್ ವೆಪನ್ನ ತಗೊಳ್ತು ಅಂದರೆ ಇಂಡಿಯಾ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗುತ್ತಾ? Because ಗೊತ್ತಿಲ್ಲ ಯಾವಾಗ ಅವನು ಆ ವೆಪನನ್ನು ನಮ್ಮ ಮೇಲೆ ಉಪಯೋಗಿಸ್ತಾನೋ ಇರ್ಬೋದು. ಬಟ್ ಸ್ಟಿಲ್ ಆ ಒಂದು ಭಯ ಅನ್ನೋದನ್ನು ಹುಟ್ಟು ಹಾಕೋದಕ್ಕೇ ಈ ಥರ ವೆಪನ್ಸ್ ಡೀಲಿಂಗ್ಗಳು ನಡೆಯೋದು. ದೇಶದಲ್ಲಿ ಬಡತನ ಇರುತ್ತೆ, ನಿರುದ್ಯೋಗ ಇರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ, ಬೇರೆ ಅದೆಲ್ಲ ಇರುತ್ತೆ ನಿಜ. ನಮ್ಮ ಮನೇಲಿ ಎಷ್ಟೇ ಸಮಸ್ಯೆ ಇದ್ರೂ ಕೂಡ ಮೇನ್ ಡೋರ್ ಅನ್ನೋದು ತುಂಬ ಭದ್ರವಾಗಿರಬೇಕು, ಮೇನ್ ಗೇಟ್ ಅನ್ನೋದು ತುಂಬ ಭದ್ರವಾಗಿರಬೇಕು. ಅದಕ್ಕೆ ನಾವು ಇನ್ವೆಸ್ಟ್ ಮಾಡೇ ಮಾಡ್ತೀವಿ. Because ಅಕ್ಕಪಕ್ಕ ಎಲ್ಲ ಸಿಕ್ಕಾಪಟ್ಟೆ ಶತ್ರುಗಳಿದ್ದಾರೆ, ಕಳ್ಳಕಾಕ್ರ ಕಾಟ ಜಾಸ್ತಿ ಆಗ್ತಿದೆ, ಸಿಕ್ಕಾಪಟ್ಟೆ ಸ್ಮಗ್ಲಿಂಗ್ ನಡೀತಿದೆ, ಹ್ಯೂಮನ್ ಟ್ರಾಫಿಕಿಂಗ್ ನಡೀತಿದೆ. ಈ ಥರ ಎಲ್ಲ ನಮಗೆ ಸಮಸ್ಯೆಗಳು ಊರಲ್ಲಿದ್ದಾಗ ನಾವು ಮೇನ್ ಗೇಟನ್ನು ಭದ್ರ ಮಾಡಿಸ್ತೀವಿ, ಮೇನ್ ಡೋರನ್ನು ಭದ್ರ ಮಾಡಿಸ್ತೀವಿ. ಅದೇ ರೀತಿಯಲ್ಲಿ ವೆಪನ್ಸ್ ಡೀಲಿಂಗ್ ಕೂಡ ನಾವು ಸಮಸ್ಯೆಗಳು ಎಷ್ಟೇ ಇದ್ರೂ ಒಳಗಡೆ ಇರುತ್ತೆ. ಬಟ್ ಒಂದು ಬೆಳವಣಿಗೆ ಹೊಂದಿರುವಂಥ ರಾಷ್ಟ್ರಕ್ಕೆ, ಯುವ ಜನರು ಹೆಚ್ಚಿರುವಂಥ ರಾಷ್ಟ್ರಕ್ಕೆ ಯಾವುದೇ ಹಾನಿ ಆದ್ರೂ ಕೂಡ ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ. ಹಾಗಾಗಿ ವೆಪನ್ಸ್ ಡೀಲಿಂಗ್ಗಳು ನಡಿಲೇಬೇಕು, ಅದು ಅನಿವಾರ್ಯ. ಪಕ್ಕದ ರಾಷ್ಟ್ರದವ್ನು ತೊಗೊಂಡ ಅಂದರೆ ನಮ್ಮ ರಾಷ್ಟ್ರದವರು ಅನಿವಾರ್ಯವಾಗಿ ತೊಗೋಬೇಕು, ನಮಗೆ ಬೇಕಾಗಿರುತ್ತೋ ಬೇಡವಾಗಿರುತ್ತೋ ಸೆಕೆಂಡರಿ ಅದು, ಬಟ್ ಅದನ್ನು ತೊಗೊಳ್ಳೇಬೇಕು, ಆ ಒಂದು ಅನಿವಾರ್ಯತೆ ಇದೆ. ಇದನ್ನು ಈ ಒಂದು ಕಾನ್ಸೆಪ್ಟ್ಗಳನ್ನ ಇಡೀ ಪ್ರಪಂಚ ಅರ್ಥ ಮಾಡ್ಕೊಂಡು, ಹೌದು ವೆಪನ್ಸ್ ಯಾಕೆ ಬೇಕು ನಮಗೆ, ಮೊದಲು ನಮಗೆ ಇರೋ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಣ ಅಂತ ಇಡೀ ಪ್ರಪಂಚ ಅಂದ್ಕೊಂಡಾಗ ಬೇರೆ ಬೇರೆ ರಾಷ್ಟ್ರಗಳು ನಮ್ಮಂತಹ ಭಾರತದಂತಹ ರಾಷ್ಟ್ರಗಳು ಅನುಸರಿಸೋದಕ್ಕೆ ಸರಿ ಇದೆ. ಬಟ್ ಒಂದೇ ರಾಷ್ಟ್ರ ಅನುಸರಿಸುತ್ತೆ, ಬೇರೆ ಯಾರೋ ಆ ಒಂದು ಎಥಿಕ್ಸನ್ನು ಇಟ್ಕೊಳ್ಳಲ್ಲ ಅಂದಾಗ ಅದು ಅನಿವಾರ್ಯವಾಗಿ ಎಲ್ಲರೂ ಕೂಡ ಅದನ್ನೇ ಮಾಡಬೇಕಾಗುತ್ತೆ. ಸೊ ಅದನ್ನೇ ಮಾಡ್ತಾ ಇದೆ. ಸೊ ಈ ಒಂದು ಕಾನ್ಸೆಪ್ಟು, ಆ ಒಂದು ಸಿನಿಮಾದಲ್ಲಿ ಬರುವಂತಹ ಈ ಒಂದು ಕ್ಲಿಪ್ಪು ಇವತ್ತಿನ ಕಾಲಘಟ್ಟಕ್ಕೆ ಅನ್ವಯ ಆಗುವಂಥದ್ದಲ್ಲ. ಸೊ ಹಾಗಾಗಿ ಇವತ್ತೇನು ವೆಪನ್ ಡೀಲಿಂಗ್ಗಳು ನಡೀತಾ ಇದೆ, ಇವತ್ತೇನು ಮೆಮೊರಂಡಮ್ಗಳು ನಡೀತಾ ಇದೆ, ರಾಷ್ಟ್ರೀಯ ರಕ್ಷಣಾ ಒಂದು ವೇದಿಕೆಯಲ್ಲಿ ಏನೇನೆಲ್ಲ ನಡೀತಿದೆಯೋ ಅದೆಲ್ಲ ಸರಿಯೇ ಇದೆ. ಸೊ ಆ ಒಂದು ಕ್ಲಿಪ್ನ ಇವತ್ತಿನ ಜಾಗತಿಕ ವಲಯಕ್ಕೆ ಅನುಸರಿಸೋದು ತುಂಬಾ ತಪ್ಪು. ಸೊ ಅದನ್ನು ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋ. Thank you.